ನಮಸ್ಕಾರ, Amrut Nymagouda YouTube channel. ಕನ್ನಡ ವ್ಯಾಕರಣದ ಇಪ್ಪತ್ತೊಂದನೇ ಅಧ್ಯಾಯ ಛಂದಸ್ಸು. ಛಂದಸ್ಸು ಅಂದ ತಕ್ಷಣ ಪದ್ಯ ರಚನಾ ನಿಯಮವನ್ನು ತಿಳಿಯಪಡಿಸುವ ಶಾಸ್ತ್ರ ಛಂದಸ್ಸು. ಇದರಲ್ಲಿ ಪ್ರಾಸಗಳನ್ನು ಅಧ್ಯಯನ ಮಾಡ್ತೀವಿ. ಫಸ್ಟು ಪದ್ಯದ ಪ್ರತಿ ಸಾಲಿನ ಆದಿ, ಮಧ್ಯ, ಅಂತ್ಯದಲ್ಲಿ ಒಂದೇ ರೀತಿಯ ವ್ಯಂಜನಾಕ್ಷರಗಳು ನಿಯತವಾಗಿ ಬರುವುದು ಪ್ರಾಸ. ಇಲ್ಲಿ ಆದ ಪ್ರಾ ಆದಿಪ್ರಾಸ. ಪ್ರತಿ ಪಾದದ ಒಂದು ಅಥವಾ ಎರಡನೇ ಸ್ವರಗಳ ಮಧ್ಯದಲ್ಲಿ ಒಂದೇ ರೀತಿಯ ವ್ಯಂಜನಾಕ್ಷರ ಬಂದರೆ ವ್ಯಂಜನಾಕ್ಷರ ಬಂದರೆ ಆದಿಪ್ರಾಸ. ಪಾದದ ಅಂತ್ಯದಲ್ಲಿ ಬಂದರೆ ಅಂತ್ಯಪ್ರಾಸ, ಪಾದದ ಮಧ್ಯದಲ್ಲಿ ಬಂದರೆ ಮಧ್ಯಪ್ರಾಸ, ಒಳಪ್ರಾಸ. ಇನ್ನು ಯತಿ, ಕಾವ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಸಲುವಾಗಿ ನಿಲ್ಲಿಸುವ ಸ್ಥಳ ಯತಿ. ಕಾವ್ಯವನ್ನು ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನು ಯತಿ ಎಂದು ಗುರುತಿಸಲಾಗಿದೆ. ಗಣಗಳು, ಗಣ ಎಂದರೆ ಗುಂಪು ಅಥವಾ ಸಮೂಹ ಎಂದರ್ಥ. ಛಂದಸ್ಶಾಸ್ತ್ರದಲ್ಲಿ ಗಣ ಎಂದದೆ ಗಣ ಎಂದರೆ ಪದ್ಯದ ಪ್ರತಿ ಸಾಲಿನಲ್ಲಿಯೂ ವಿಭಾಗಿಸಲ್ಪಡುವ ಮಾತ್ರೆ ಅಥವಾ ಅಕ್ಷರ ಅಥವಾ ಅಂಶಗಳ ಗುಂಪು ಎಂದರ್ಥ. ಅಕ್ಷರಗಳ ಲೆಕ್ಕಾಚಾರಗಳೊಂದಿಗೆ ವಿಭಾಗಿಸಲ್ಪಡುವ ಗಣ ಅಕ್ಷರಗಣ. ಮಾತ್ರೆಗಳ ಲೆಕ್ಕಾಚಾರದೊಂದಿಗೆ ವಿಭಾಗಿಸಲ್ಪಡುವ ಗಣ ಮಾತ್ರಾಗಣ. ಅಂಶಗಳ ಆಧಾರದಿಂದ ವಿಭಾಗಿಸಲ್ಪಡುವ ಗಣವನ್ನು ಅಂಶಗಣ. ಅಂಶಗಣದಲ್ಲಿ ಮೂರು ವಿಧ: ಬ್ರಹ್ಮ ಬ್ರಹ್ಮಗಣ ಎರಡು ಅಂಶ, ವಿಷ್ಣುಗಣ ಮೂರು ಅಂಶ, ರುದ್ರಗಣ ನಾಲ್ಕು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಅಕ್ಷರಗಣ ಮೂರು ಮೂರು ಅಕ್ಷರಗಳಿಗೆ ಒಂದರಂತೆ ಗಣ ವಿಭಾಗ ಮಾಡುವ ಕ್ರಮವೇ ಅಕ್ಷರಗಣ. ಅಕ್ಷರಗಣಗಳಲ್ಲಿ ಎಂಟು ವಿಧದ ಗಣಗಳಿವೆ. ಯಾಮಾದ ರಾಜ ಬಾಣಸಲಗಂ ಎಂಬ ಸೂತ್ರದ ಮೂಲಕ ನಾವು ಇದನ್ನು ಅಧ್ಯಯನ ಮಾಡಲಾಗುತ್ತದೆ. ಯಗಣ, ಇಲ್ಲಿ ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ ಮಾತ್ರಾ ವಿನ್ಯಾಸವನ್ನು ಮಾಡಲಾಗಿದೆ.
ಲಘು ಚಿಹ್ನೆಯನ್ನು, ಗುರು ಚಿಹ್ನೆಯನ್ನು ಕೂಡ ಅಧ್ಯಯನ ಮಾಡಲಾಗ್ತದೆ. ಯಾಕಂದರೆ ಯಮತರಾಜ ಬಾಣ ಸಲಗಂ ಎಂಬ ಸೂತ್ರದಲ್ಲಿ ನಾವು ಅಧ್ಯಯನ ಮಾಡಿದ ಹಾಗೆ ಲಘು ಒಂದು, ಗುರು ಎರಡು. ಯಾಕಂದರೆ ಯಗಣ ಅಂದ ತಕ್ಷಣ ಒಂದು ಒಂದನೇದ್ದು ಲಘು ಚಿಹ್ನೆ, ಎರಡು ಗುರು. ಮಗಣ ಅಂದ ತಕ್ಷಣ ಮೂರು ಗುರು, ತಗಣ ಅಂದ ತಕ್ಷಣ ಎರಡು ಗುರು ಒಂದು ಲಘು. ರಗಣ ಎಂದರೆ ಒಂದು ಗುರು ಒಂದು ಲಘು ಒಂದು ಗುರು. ಜಗಣ ಎಂದರೆ ಒಂದು ಲಘು ಒಂದು ಗುರು ಒಂದು ಲಘು. ಬಗಣ ಎಂದರೆ ಒಂದು ಗುರು ಎರಡು ಲಘು. ನಗಣ ಎಂದರೆ ಮೂರು ಲಘು. ಸಗಣ ಎಂದರೆ ಎರಡು ಲಘು ಒಂದು ಗುರು. ಇದನ್ನು ನಾವು ಸರಳವಾಗಿ ಅಧ್ಯಯನ ಮಾಡಲಿಕ್ಕೆ ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಿರೆ ಭಯಗಣವೆಂಬರ್, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಿರೆ ಸತಗಣ ಮಕ್ಕಂ. ಮಾತ್ರಾಗಣ ಒಂದು ಅಕ್ಷರವನ್ನು ಉಚ್ಚರಿಸಲು ಬೇಕಾದ ಕಾಲವನ್ನು ಮಾತ್ರೆ ಎಂದು ಕರೆಯಲಾಗುತ್ತದೆ. ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಿದರೆ ಅದನ್ನು ಮಾತ್ರಾಗಣ. ಮೂರು, ನಾಲ್ಕು, ಐದು ಮಾತ್ರೆಗಳ ಗಣವನ್ನು ಮಾಡಲಾಗುವುದು. ಮಾತ್ರೆಗಳಲ್ಲಿ ಎರಡು ವಿಧಗಳಿವೆ. ಅವು ಗುರು, ಲಘು. ಒಂದು ಮಾತ್ರಾ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರ ಲಘು ಚಿಹ್ನೆಯನ್ನು ಮಾಡ್ತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರವನ್ನು ಗುರು ಚಿಹ್ನೆಯಿಂದ ಹೇಳಲಾಗುತ್ತದೆ. ಇನ್ನು ಪ್ರಸಾರ ಹಾಕುವುದು, ಲಘು ಗುರು ಹಾಕುವುದು. ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರ ಸಹಿತ ವ್ಯಂಜನಾಕ್ಷರಗಳು ಲಘು ಆಗುತ್ತವೆ. ದೀರ್ಘಸ್ವರಗಳು ಮತ್ತು ದೀರ್ಘಸ್ವರ ಸಹಿತ ವ್ಯಂಜನಾಕ್ಷರಗಳು ಗುರು ಆಗುತ್ತವೆ. ಒತ್ತಕ್ಷರದ ಹಿಂದಿನ ಅಕ್ಷರ ಅಕ್ಷರ ಗುರುವಾಗುತ್ತದೆ. ಅನುಸ್ವರ ಮತ್ತು ವಿಸರ್ಗಗಳಿಂದ ಕೂಡಿರುವ ಅಕ್ಷರ ಗುರು ಆಗುತ್ತವೆ. ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತದೆ. ಷಟ್ಪದಿಯ ಮೂರು ಮತ್ತು ಆರನೆಯ ಕೊನೆಯ ಅಕ್ಷರ ಲಘು ಇದ್ದರೂ ಗುರು ಆಗಿರುತ್ತದೆ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇನ್ನು ಕಂದ ಪದ್ಯವನ್ನು ಮುಂದಿನ ಅಧ್ಯಾಯದಲ್ಲಿ ಕಾಣೋಣ. ಧನ್ಯವಾದಗಳು.